N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ವಿದ್ಯುತ್ ಕೈ ಕೊಟ್ಟರೂ ವಿದ್ವತ್ ಕೈ ಕೊಡೋದಿಲ್ಲ. ವಿದ್ವತ್ ಅಂದ್ರೆ ಏನು? ಬುದ್ಧಿವಂತಿಕೆ, ವಿವೇಕ, ವಿವೇಚನೆ ಅಂತ ಕರಿತೀವಿ ನಾವು. ಭಾಳಷ್ಟು ಓದ್ಕೊಳ್ಳೋದ್ರಿಂದ, ಭಾಳಷ್ಟು ತಿಳ್ಕೊಳ್ಳೋದ್ರಿಂದ ನಮಗೆ ವಿವೇಕ ಅನ್ನುವಂಥದ್ದು ಬರ್ತೈತಿ. ಆ ವಿವೇಕ ಬರ್ಬೇಕಾದ್ರೆ ನಮ್ಮ ಜ್ಞಾನ ಹೆಚ್ಚಾಗಬೇಕು. ಆ ಒಂದು ನಿಟ್ಟಿನಲ್ಲಿ ನೀವು ನಿರಂತರವಾಗಿ ಜ್ಞಾನವನ್ನು ಸಂಪಾದಿಸ್ಕೊರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. N M M S paper two S A T paper two ಸ್ಯಾಟ್ನಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿರೋಂಗೆ ವಿಜ್ಞಾನಕ್ಕೆ ಮೂವತ್ತೈದು ಅಂಕ, ಸಮಾಜ ವಿಜ್ಞಾನಕ್ಕೆ ಮೂವತ್ತೈದು ಅಂಕ, ಗಣಿತಕ್ಕೆ ಇಪ್ಪತ್ತು ಅಂಕ. ಭಾಳಷ್ಟು ಜನ ಈಗಾಗಲೇ ನಿಮ್ಗೆ ಹೇಳ್ದಂಗೆ ನಾನು ಆಟದ ದ್ವಿತೀಯಾರ್ಧವನ್ನು ಯಾರು ಚೆನ್ನಾಗಿ ಆಡ್ತಾರೋ ಅವ್ರು ಗೆಲ್ತಾರೆ. ಕಾಮನ್ ಆಗಿ ಮ್ಯಾಥಮೆಟಿಕ್ಸನ್ನು ಭಾಳ ಜನ ನೆಗ್ಲೆಕ್ಟ್ ಮಾಡ್ತಾರೆ. ಎಷ್ಟೇ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಅಂಕಗಳು ಬೀಳೋದಿಲ್ಲ ಬಿಡು ಅಂತೇಳಿ. ಸೆಲೆಕ್ಟ್ ಆಗೋಕ್ಕೂ ಸೆಲೆಕ್ಟ್ ಆಗದೇ ಇರೋದಕ್ಕೂ ಭಾಳ ಡಿಫ್ರೆನ್ಸ್ ಇರೋದಿಲ್ಲ. ಈಗ ನೀವು ಒಲಿಂಪಿಕ್ಸ್ ಗೇಮ್ಸ್ ಒಳಗೆ ಹಂಡ್ರೆಡ್ ಮೀಟ್ರ್ ಒಳಗೆ ಚಿನ್ನದ ಪದಕ ಪಡ್ಕೊಂಡಿರ್ತಾರಲ್ಲ, ಆ ಚಿನ್ನದ ಪದಕ ಪಡ್ಕೊಂಡವ್ರಿಗೂ ಬೆಳ್ಳಿ ಪದಕ ಪಡ್ಕೊಂಡವ್ರಿಗೂ ಭಾಳ ಡಿಫ್ರೆನ್ಸ್ ಇರೋದಿಲ್ಲ. ಕೇವಲ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಷ್ಟು ಡಿಫ್ರೆನ್ಸ್ ಇರೋದು. ಒಂಬತ್ತು ಪಾಯಿಂಟ್ ಎಂಟು ಐದು ಸೆಕೆಂಡ್ ಒಳಗೆ ಗೋಲ್ಡ್ ಪದಕ ಗೆದ್ದಿದ್ರೆ ಒಂಬತ್ತು ಪಾಯಿಂಟ್ ಎಂಟು ಮೂರು ಈ ಥರ ಡಿಫ್ರೆನ್ಸ್ ಇರ್ತೈತೆ. ಅದಕ್ಕೆ ಒಂದು ಸೆಕೆಂಡ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದೇ ರೀತಿ ಒಂದು ಮಾರ್ಕ್ಸ್ ಅನ್ನೋದು ಈ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಭಾಳ ಮ್ಯಾಟ್ರ್ ಆಗ್ತೈತಿ. ಅದಕ್ಕೆ ಪೇಪರ್ ಟು ಸ್ಯಾಟ್ ಅಂದ್ರೆ ವ್ಯಾಸಂಗಿಕ ಪ್ರವೃತ್ತಿ ಪರೀಕ್ಷೆ. ನೀವು ಸ್ಕೂಲ್ ಒಳಗೆ ಎಷ್ಟು ಎಕ್ಸ್ಪರ್ಟ್ ಇದ್ದೀರಿ, ಸ್ಕೂಲ್ ಒಳಗೆ ಕಲಿಯುವಂಥ ಜ್ಞಾನದಲ್ಲಿ ನೀವು ಎಷ್ಟು ಪ್ರವೀಣರಿದ್ದೀರಿ ಅಂತೇಳಿ ಚೆಕ್ ಮಾಡೋದು. ನಿಮಗೆ ಗಣಿತಕ್ಕೆ ಇಪ್ಪತ್ತು ಅಂಕ ಇರ್ತಾವು. ಗಣಿತಕ್ಕೆ ಏನು ಪಠ್ಯಾಂಶ ಐತಲ್ಲ, ಒಂದು ಹದಿಮೂರು ಅಧ್ಯಾಯಗಳು, ಆ ಹದಿಮೂರು ಅಧ್ಯಾಯದ ಬಗ್ಗೆ ಡಿಟೇಲ್ ಆಗಿ ತಿಳ್ಕೊಂಡ್ರೆ ಪಾಠವನ್ನು ಚೆನ್ನಾಗಿ ಅರ್ಥೈಸ್ಕೊಳ್ಳೋದ್ರಿಂದ ನಿಮಗೆ ಅದರ ಬಗ್ಗೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಸುಲಭವಾಗಿ ಉತ್ತರಿಸ್ತೀರಿ. ಒಂದು ಸೆಕೆಂಡ್, ನಿಮಗೆ ಅರ್ಧ ವಾರ್ಷಿಕ ಪರೀಕ್ಷೆಗೆ ವಾರ್ಷಿಕ ಪರೀಕ್ಷೆಗೆ ಭಾಳಷ್ಟು ಹೆಲ್ಪ್ ಆಕತಿ. ಒಂದು ಕಾನ್ಸೆಪ್ಟನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಗಣಿತದಲ್ಲಿ ಅವೇ ಕಾನ್ಸೆಪ್ಟ್ ಮುಂದೆ ಹೆಲ್ಪ್ ಆಗೋದ್ರಿಂದ ನಿಮಗೆ ಎಸ್ ಎಲ್ ಸಿ ರಿಸಲ್ಟ್ ಕೂಡ ಹೆಲ್ಪ್ ಆಗುತ್ತೆ. ಅದಕ್ಕೆ ಫಸ್ಟ್ ಈ ಒಂದು ವಿಡಿಯೋದಲ್ಲಿ ನಾವು ಏಟ್ತ್ ಗಣಿತ ಭಾಗ ಒಂದು ಟೆಕ್ಸ್ಟ್ ಬುಕ್ ಒಳಗೆ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅಂತ ಕರಿತೀವಿ. ಆ ಅಧ್ಯಾಯದಲ್ಲಿ ಪಠ್ಯಾಂಶವನ್ನು ತಿಳ್ಕೊಂಡು ತದನಂತರ ಈ ಘಟಕದ ಮೇಲೆ ಏನೆಲ್ಲ ಬಹು ಆಯ್ಕೆ ಪ್ರಶ್ನೆ ಕೇಳೋಕೆ ಸಾಧ್ಯತೆ ಐತಿ ಅಂದ್ರೆ ನೀವು ಚೆನ್ನಾಗಿ ಈ CONTENT ಅರ್ಥ ಮಾಡ್ಕೊಂಡ್ಬಿಟ್ರೆ ನೀವು ಅದಕ್ಕೆ ಸಂಬಂಧಪಟ್ಟ ಬೇಕಾದ ಪ್ರಶ್ನೆ ಕೊಟ್ಟರು ಕೂಡ ನೀವು ಬಿಡಿಸ್ತೀರಿ. ಅದಕ್ಕೆ ಕಾನ್ಸೆಪ್ಟನ್ನು ಚೆನ್ನಾಗಿ ತಿಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್. CONTENT is power ಅಂತ ಕರಿತೀವಿ ನಾವು. ನಿಮ್ಗೆ ಒಳ್ಳೆ CONTENT, ರ್ಯಾಷನಲ್ ನಂಬರ್ಸ್ ಅಂದ್ರೆ ಏನು, ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು, ಅದರ ಗುಣಲಕ್ಷಣಗಳು ಏನು, ಆವೃತ್ತತೆ ಅಂದ್ರೆ ಏನು, ಪರಿವರ್ತನೀಯತೆ ಅಂದ್ರೆ ಏನು, ಸಹವರ್ತನೀಯತೆ ಅಂದ್ರೆ ಏನು, ಸಂಕಲನ ಅನನ್ಯತಾಂಶ ಅಂದ್ರೆ ಏನು, ಗುಣಾಕಾರದ ಅನನ್ಯತಾಂಶ ಅಂದ್ರೆ ಏನು, ವಿತರಣಾ ನಿಯಮ ಅಂದ್ರೆ, ಈ ಥರ ಡೀಟೇಲ್ ಆಗಿ ತಿಳ್ಕೊಂಡ್ಬಿಟ್ರೆ ಬೇಕಾದ ಪ್ರಶ್ನೆ ಕೊಟ್ಟರು ಕೂಡ ಸುಲಭವಾಗಿ ಉತ್ತರಿಸ್ತದೆ. ಅದಕ್ಕೆ ಮೊದಲು ನಾವು ಏನು ಮಾಡೋಣ, CONTENT ತುಂಬ ಚೆನ್ನಾಗಿ ನಿಮಗೆ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೇವೆ. ತದನಂತರ ಈ ಘಟಕದ ಮೇಲೆ ಒಂದಿಷ್ಟು ಬಹು ಆಯ್ಕೆ ಪ್ರಶ್ನೆಯನ್ನು ಸಾಲ್ವ್ ಮಾಡ್ತೇವೆ. ಸ್ವಾಭಾವಿಕ ಸಂಖ್ಯೆಗಳು ಆಲ್ರೆಡಿ ಗೊತ್ತಿದೆ ನಿಮಗೆ. ಸ್ವಾಭಾವಿಕ ಸಂಖ್ಯೆಗಳು ಅಂದ್ರೆ ನ್ಯಾಚುರಲ್ ನಂಬರ್ಸ್ ಅಂತ ಕರಿತೀವಿ. ಡಿಫೈ ಎಣಿಕೆಗೆ ಬಳಸುವಂಥ ಸಂಖ್ಯೆಗಳನ್ನ ನಾವು ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ ನಾವು. The positive counting number starting from one are known as natural number ಅಂತ ಕರಿತೀವಿ ನಾವು. ಅಂದ್ರೆ ಎಣಿಕೆಗೆ ಬಳಸುವಂಥ ಸಂಖ್ಯೆಗಳನ್ನ ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತ ಕ್ಯಾಪಿಟಲ್ ಎನ್.
ಇಲ್ಲಿ ನಾವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಡ್ಯಾಶ್ ಡ್ಯಾಶ್. ಸ್ವಾಭಾವಿಕ ಸಂಖ್ಯೆಗಳಿಗೆ ಉದಾಹರಣೆ ಸ್ಟಾರ್ಟಿಂಗ್ ಫ್ರಮ್ ಒನ್, ಒಂದು, ಎರಡು, ಮೂರು, ನಾಲ್ಕು ಇವೆಲ್ಲ ಎಣಿಕೆ ಬಳಸುವಂಥ ಸಂಖ್ಯೆಗಳು ಕರಿತೀವಿ. ಈ ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತ ಎನ್. ಆ ಸಂಖ್ಯೆಗಳ ಬಗ್ಗೆ ಪರಿಕಲ್ಪನೆ ಮೇಲೆ ಪ್ರಶ್ನೆ ಕೇಳಿರೋದ್ರಿಂದ ಆ ಸ್ವಾಭಾವಿಕ ಸಂಖ್ಯೆ ಅಂದ್ರೇನು, ಪೂರ್ಣ ಸಂಖ್ಯೆ ಅಂದ್ರೇನು, ಪೂರ್ಣಾಂಕ ಅಂದ್ರೇನು ಎಲ್ಲ ಗೊತ್ತಿರ್ಬೇಕು. ಬಾ ಬರೇ ಭಾಗಲಬ್ಧ ಸಂಖ್ಯೆ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು ಇವೆಲ್ಲವೂ ಬರ್ತಾವೆ. ಸ್ವಾಭಾವಿಕ ಸಂಖ್ಯೆಗಳು ಕೂಡ ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ಸಪರೇಟ್ ಆಗಿ ಸ್ವಾಭಾವಿಕ ಸಂಖ್ಯೆಗಳ ಗುಣಲಕ್ಷಣ ಕೂಡ ಗೊತ್ತಿರ್ಬೇಕು. ಸ್ವಾಭಾವಿಕ ಸಂಖ್ಯೆ ಅಂದ್ರೆ ಗೊತ್ತಾಯ್ತು ನಮಗೆ. ಇನ್ನು ಪೂರ್ಣ ಸಂಖ್ಯೆಗಳು, ಇದನ್ನ ನಾವು ಸೆಟ್ ಆಫ್ ಹೋಲ್ ನಂಬರ್ಸ್ ಅಂತ ಕರಿತೀವಿ ನಾವು. ಈ ಸ್ವಾಭಾವಿಕ ಸಂಖ್ಯೆಗಳಿಗೆ ಸೊನ್ನೆಯನ್ನು ಸೇರಿಸ್ಬಿಟ್ರೆ ಪೂರ್ಣ ಸಂಖ್ಯೆಗಳ ಗಣ ಆಕೈತಿ. ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಡ್ಯಾಶ್ ಡ್ಯಾಶ್. ಇದು ಸ್ವಾಭಾವಿಕ ಸಂಖ್ಯೆಗಳ ಗಣ. ಡಬ್ಲ್ಯೂ ಅಂತ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಹೆಸರು ಇದಕ್ಕೆ set of whole numbers. Whole ಅಂದ್ರೆ ಪೂರ್ಣ, ಎಲ್ಲ ಅಂತ ಅರ್ಥ. ಅದರ ಮೊದಲ ಅಕ್ಷರ ಡಬ್ಲ್ಯೂ ಇರೋದ್ರಿಂದ ಡಬ್ಲ್ಯೂ ಅಂತ ಕೊಟ್ಟಿದ್ದಾರೆ. ಪೂರ್ಣ ಸಂಖ್ಯೆಗಳ ಗಣ ಅಂದ್ರೆ ಪೂರ್ಣ ಸಂಖ್ಯೆಗಳ ಗಣ ಅಂದ್ರೆ ಸ್ವಾಭಾವಿಕ ಸಂಖ್ಯೆಗಳಿಗೆ ಸೊನ್ನೆಯನ್ನು ಸೇರಿ ಸೊನ್ನೆಯನ್ನು ಸೇರಿ ಸೊನ್ನೆಯನ್ನು ಸೇರಿಸಿದಂತೆ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳ ಒಳಗೂಡಿ ನಾವು ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ನೆಕ್ಸ್ಟ್ ಇನ್ನು ಪೂರ್ಣಾಂಕಗಳು, ಸೆಟ್ ಆಫ್ ಇಂಟೀಜರ್ಸ್ ಅಂತ ಕರಿತೀವಿ ನಾವು. ಈ ಗಣದ ಸಂಕೇತ ಜೆಡ್ ಅಥವಾ ಐ ಅಂತೇಳಿ ಕೊಡ್ತೇವೆ ನಾವು. ಜೆಡ್ ಅಂತ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಜರ್ಮನ್ ಭಾಷೆಯೊಳಗ ಝಲನ್ ಅಂದ್ರ ಸಂಖ್ಯೆಗಳು ಅನ್ನುವಂಥ ಅರ್ಥ ಬರ್ತೈತಿ. ಆ ಉದ್ದೇಶಕ್ಕೆ ಜೆಡ್ ಅನ್ನೋ ಶಬ್ದ ಕೊಟ್ಟಿದ್ದಾರೆ, ಜೆಡ್ ಅನ್ನೋ ಅಕ್ಷರ ಕೊಟ್ಟಿದ್ದಾರೆ. ಕೆಲವೊಮ್ಮೆ ಐ ಅಂತ ಕೂಡ ಕರೀತಾರೆ. ಪೂರ್ಣಾಂಕಗಳ ಗಣ, ಇಲ್ಲಿ positive integers, negative integers, zero, ಎಲ್ಲ ಧನ ಪೂರ್ಣಾಂಕಗಳು, ಎಲ್ಲ ಋಣ ಪೂರ್ಣಾಂಕಗಳು ಮತ್ತು ಸೊನ್ನೆ ಇವೆಲ್ಲವನ್ನು ಒಳಗೊಂಡಂತ ಗಣವನ್ನು ನಾವು ಪೂರ್ಣಾಂಕಗಳ ಗಣ ಅಂತ ಕರಿತೀವಿ. ಪೂರ್ಣಾಂಕಗಳ ಗಣದ ಸಂಕೇತ ಜೆಡ್. ಜೆಡ್ ಯಾಕಂದ್ರೆ ಜರ್ಮನ್ ಭಾಷೆಯಲ್ಲಿ ಜಲನ್ ಅಂದ್ರೆ ಸಂಖ್ಯೆಗಳು ಅಂತ ಅರ್ಥ. ಇದರ ಮೊದಲ ಅಕ್ಷರ ಜೆಡ್ ಇರೋದ್ರಿಂದ ಜೆಡ್ ಅನ್ನೋ ಸಂಕೇತ ಕೊಟ್ಟಿದ್ದಾರೆ. ಅದಕ್ಕೆ ಗೊತ್ತಿರಲಿ, ಇದು ಪೂರ್ಣ ಸಂಖ್ಯೆಗಳು ಬೇರೆ, ಪೂರ್ಣಾಂಕಗಳು ಬೇರೆ. ನೋಡಿ ಇಲ್ಲಿ ಪೂರ್ಣಾಂಕಗಳು ಏನಿದಾವಲ್ಲ, ಸೊನ್ನೆ, ಒಂದು, ಎರಡು, ಮೂರು, ನಾಲ್ಕು ಇವೆಲ್ಲವೂ ಕೂಡ ಇದ್ರಾಗ ಅದಾವ ನೋಡಿ. ಇವೆಲ್ಲವೂ ಕೂಡ ಈ ಪೂರ್ಣಾಂಕಗಳ ಗಣದ. ಭಾಗಲಬ್ಧ ಸಂಖ್ಯೆಗಳು, ಭಾಗಲಬ್ಧ ಸಂಖ್ಯೆಗಳ ಡೆಫಿನೇಷನ್ ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇದ್ರ ಬೇಸ್ ಮೇಲೆ ಗ್ಯಾರಂಟಿ ಪ್ರಶ್ನೆ ಕೇಳೋದ್ರಿಂದ. Numbers which can be expressed in the form of P by Q where Q is not equal to zero, P and Q are integers. ಯಾವ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆಯೋ ಅಂತಹ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಕಂಡೀಷನ್ ಏನಂದ್ರೆ ಪಿ ಮತ್ತು ಕ್ಯೂಗಳೇನು ಬಿಲಾಂಗ್ಸ್ ಟು ಜೆಡ್. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದಾವೆ. ಪೂರ್ಣಾಂಕಗಳ ಅಂದ್ರೆ ಗೊತ್ತೈತೆ, ಇದ್ರಾಗಿರೋ ಯಾವ ಎರಡು ನಂಬರ್ ಪಿ ಕ್ಯೂ ಅಂದ್ರೆ. ಬಟ್ ಕಂಡೀಷನ್ ಏನೈತೆ ಅಂದ್ರೆ Q is not equal to zero.
ಕ್ಯೂ ಸೊನ್ನೆ ಆಗಿರ್ಬಾರ್ದು. ಕ್ಯೂ ಸೊನ್ನೆ ಆದ್ರೆ ಏನಾಕತಿ? ಇಂಡಿಟರ್ಮಿನೇಟ್ ಫಾರ್ಮ್ಸ್ ಆಗ್ತೈತೆ. ಯಾವ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿದೆಯೋ ಅಂತಹ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೇವೆ. Numbers which can be expressed in the form of p by q, where q is not equal to zero, p and q are belongs to Z, that means p and q are integers. Simple ಐತೆ ಡೆಫಿನೇಷನ್ ಇದೆ. ಆ, ನೋಡ್ರಿ, ಈ ಸ್ವಾಭಾವಿಕ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆ ಆಗ್ತಾವಿಲ್ಲ ಅನ್ನೋದನ್ನು ಚೆಕ್ ಮಾಡ್ರಿ. ಈಗ ಅಕಾರ್ಡಿಂಗ್ ಟು ಡೆಫಿನೇಷನ್ ಏನಂತ ಹೇಳ್ತವೆ? ಯಾವ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯತೆ ಇದೆ ಅಂಶ ಮತ್ತು ಛೇದದ ರೂಪದಲ್ಲಿ? ನೋಡಿ, ಇಲ್ಲಿ ಏನು ಛೇದ ಇಲ್ಲ ಅಂದ್ರೆ ಒಂದ್ ಇರ್ತೈತಿ. ಹಾಗಾಗಿ ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಬೋದು, ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಛೇದ ಏನಿಲ್ಲ ಅಂದ್ರೆ ಒಂದಿರ್ತೈತಿ. ಹಾಗಾಗಿ ನೀವು ಸ್ವಾಭಾವಿಕ ಸಂಖ್ಯೆಗಳು ಭಾಗಲಬ್ಧ ಸಂಖ್ಯೆಗಳಾಗಿವೆಯೇ ಅನ್ನೋ ಪ್ರಶ್ನೆಗೆ ಉತ್ತರವಾಗಿ ಹೌದಂತ ಹೇಳ್ಬೋದು. ಯಾಕಂದ್ರೆ ಈ ಸ್ವಾಭಾವ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳನ್ನು ಕೂಡ ನಾವು we can express all natural numbers in the form of p by q, one upon one, two upon one, three upon one, four upon one. ಹಾಗಾಗಿ ಸ್ವಾಭಾವಿಕ ಸಂಖ್ಯೆಗಳು ಕೂಡ ಏನಾಗಿದಾವೆ? ಭಾಗಲಬ್ಧ ಸಂಖ್ಯೆಗಳಾಗಿದಾವೆ. ಪೂರ್ಣ ಸಂಖ್ಯೆಗಳನ್ನು ನೋಡ್ರಿ. ಪೂರ್ಣ ಸಂಖ್ಯೆಗಳನ್ನು ಕೂಡ ಬಹಳಷ್ಟು ಮಂದಿಗೆ ನಿಮ್ ಕನ್ಫ್ಯೂಷನ್ ಏನೈತಂದ್ರೆ ಸೊನ್ನೆ ಬಗ್ಗೆ ಪ್ರಶ್ನೆ ಭಾಳ ಸರಿ ಕೇಳೇ ಕೇಳ್ತಾರ. ಸೊನ್ನೆ ಭಾಗಲಬ್ಧ ಸಂಖ್ಯೆಯೇ? ಈ ಕೆಳಗಿನವರಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆಯಾಗಿದೆ ಅಥವಾ ಈ ಕೆಳಗಿನವರಲ್ಲಿ ಯಾವುದು ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತ ಟೈಮ್ನಲ್ಲಿ ಸೊನ್ನೆ ಕೊಟ್ಟು ಬೇರೆ ಬೇರೆ ಒಂದು ಸಂಖ್ಯೆ ಕೊಟ್ಟಾಗ ಸೊನ್ನೆ ಭಾಗಲಬ್ಧ ಸಂಖ್ಯೆ ಆಗುತ್ತೆ. ಯಾಕಂದ್ರೆ we can write zero in the form of p by q. Here denominator is one. ಅಂದ್ರೆ ಏನು ಇಲ್ಲ ಅಂದ್ರೆ ಏನಿರ್ತೈತಿ? ಒಂದ್ ಇರ್ತೈತಿ. ಆ, ಏನು ಛೇದ ಏನಿಲ್ಲ ಅಂದ್ರೆ ಒಂದ್ ಇರ್ತೈತಿ. ಹಾಗಾಗಿ ಸೊನ್ನೆಯನ್ನ ನಾವು ಸೊನ್ನೆ ಅಪಾನ್ ಒನ್ ಅಂತ ಬರಿಬೋದು. ಯಾವ ಸಂಖ್ಯೆ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯತೆ ಐತಿ ಅವೆಲ್ಲವೂ ಕೂಡ ಭಾಗಲಬ್ಧ ಸಂಖ್ಯೆ. ಹಾಗಾಗಿ ಸೊನ್ನೆನೂ ಕೂಡ ಭಾಗಲಬ್ಧ ಸಂಖ್ಯೆ ಇದೆ. Zero is also a rational number. ಸೊನ್ನೆಯು ಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಕಾನ್ಸೆಪ್ಟ್ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಗೊತ್ತಿರಲಿ. ಇನ್ನು one upon one, two upon one already ನೋಡಿದ್ವಿ. ಹಾಗಾಗಿ ಎಲ್ಲಾ ಪೂರ್ಣ ಸಂಖ್ಯೆಗಳು ಕೂಡ ಏನು? All whole numbers are rational numbers. ಇವೆಲ್ಲವೂ ಕೂಡ ಭಾಗಲಬ್ಧ. ಈ ಎಲ್ಲಾ ಪೂರ್ಣ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆಗಳಾಗಿ ವ್ಯಕ್ತಪಡಿಸಬಹುದು. ಹಾಗಾಗಿ ಇದು ಭಾಗಲಬ್ಧ ಸಂಖ್ಯೆ. ಇನ್ನು ಪೂರ್ಣಾಂಕಗಳನ್ನು ನೋಡ್ರಿ. ಪೂರ್ಣಾಂಕಗಳು ಸೊನ್ನೆ upon one, one upon one, two upon one ಇವೆಲ್ಲವೂ ಕೂಡ ಎಕ್ಸ್ಪ್ರೆಸ್ ಮಾಡಿದೀವಿ. What about negative numbers, negative integers, ಋಣ ಪೂರ್ಣಾಂಕಗಳು? ಇವನ್ನ ಕೂಡ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯತೆ ಇದೆ. Minus two upon one, minus three upon one ಈ ಥರ. ಹಾಗಾಗಿ all positive integers, all negative integers and zero, all integers we can express in the form of p by q. ಎಲ್ಲ ಪೂರ್ಣಾಂಕಗಳನ್ನು ನಾವು ಈ ಥರ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯತೆ ಐತಿ. ಆದ್ದರಿಂದ ಎಲ್ಲ ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆಗಳಾಗಿವೆ. ಈ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆ ಕೇಳ್ತಾರ, ಗೊತ್ತಿರಲಿ. ಹಾಗಾಗಿ ನೋಡಿ, ಇವು ಸಪ್ರೇಟ್ ಆಗಿ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ. ಯಾವ ಸಂಖ್ಯೆಗಳನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸೋಕೆ ಸಾಧ್ಯತೆ ಐತೆ ಅವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ನಾವು ಉದಾಹರಣೆ ಕೊಡೋದಾದ್ರೆ ಒಂದಿಷ್ಟು one by two, five by six, one by three, ಫೈವ್ ಬೈ ಏಯ್ಟೀನ್, ಈ ಥರ ಸಾಕಷ್ಟು ಉದಾಹರಣೆ ಕೊಡ್ಬೋದು ಪಿ ಬೈ ಕ್ಯೂ ರೂಪದಲ್ಲಿ. ಇದು ಇದರ ಜೊತೆಗೆ ಇಲ್ಲೇನು ಬರ್ದಲ್ಲ ಇವೆಲ್ಲವೂ ಕೂಡ ಏನು ಭಾಗಲಬ್ಧ ಸಂಖ್ಯೆಗಳು. ಹಾಗಾಗಿ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆ, ಇವು ನಾಲ್ಕು ಗಣ ಒಟ್ಟಿಗೆ ಸೇರಿ ನಾವೇನಂತ ಕರಿತೀವಿ? ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಅನ್ನುವಂಥ ಕುಟುಂಬದಲ್ಲಿ ಯಾರ್ಯಾರು ಇರ್ತಾರಂದ್ರೆ ಸ್ವಾಭಾವಿಕ ಸಂಖ್ಯೆಗಳು ಇರ್ತಾವೆ, ಪೂರ್ಣ ಸಂಖ್ಯೆ ಇರ್ತಾವೆ, ಪೂರ್ಣಾಂಕಗಳು ಇರ್ತಾವೆ, ಭಾಗಲಬ್ಧ ಸಂಖ್ಯೆನೂ ಇರ್ತಾವೆ. ಹಾಗಾಗಿ ಇವೆಲ್ಲವೂ ಕೂಡ ಭಾಗಲಬ್ಧ ಸಂಖ್ಯೆಗಳ ಗುಣ ಗುಣಲಕ್ಷಣ ಪರೀಕ್ಷೆ ಮಾಡಿ ಅಂತ ಹೇಳಿದ್ರೆ ನಾವು ಇವೆಲ್ಲವಕ್ಕೂ ಪರೀಕ್ಷೆ ಮಾಡ್ಬೇಕು. ಯಾಕಂದ್ರೆ ಇವೆಲ್ಲವೂ ಕೂಡ ಭಾಗಲಬ್ಧ ಸಂಖ್ಯೆನ ಅದಾವು. ಈ ಒಂದು ಆವೃತ್ತತೆ ಅನ್ನುವಂಥ ಗುಣ ಐತಂದ್ರೆ ಅದರದ್ದು ನೀವು ಈ ಭಾಗಲಬ್ಧ ಸಂಖ್ಯೆಗಳ ಆವೃತ್ತತೆ ಗುಣ ಪರೀಕ್ಷಿಸಿ ಅಂದ್ರೆ ನೀವು ಅಲ್ಲಿ ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ ಪರೀಕ್ಷೆ ಮಾಡಬೇಕು, ಇವಕ್ಕೆಲ್ಲವಕ್ಕೂ ಪರೀಕ್ಷೆ ಮಾಡಬೇಕು. ಹಾಗಾಗಿ ಗೊತ್ತಿರಲಿ, ಈ ನಾಲ್ಕು ಗಣ ಸೇರಿ ಇವನ್ನೆಲ್ಲವೂ ಒಟ್ಟಿಗೆ ನಾವು ಭಾಗಲಬ್ಧ ಸಂಖ್ಯೆಗಳಂತ ಕರಿತೇವೆ. ಇನ್ನು ಭಾಗಲಬ್ಧ ಸಂಖ್ಯೆಗಳ ಗಣದ ಸಂಕೇತ ಏನು? ಕ್ಯೂ, ಕ್ಯೂ ಅಂತ ಕರಿತೇವೆ, ಕ್ಯಾಪಿಟಲ್ ಕ್ಯೂ. ರ್ಯಾಷನಲ್ ಅಂದ್ರೆ ಆರ್ ಬರ್ತೈತಲ್ರಿ, ಕ್ಯೂ ಯಾಕೆ ಕೊಟ್ಟಿದ್ದಾರೆ ಇದಕ್ಕೆ ಅಂತ ಕೇಳ್ಬೋದು. ಆರ್ ಯಾಕೆ ಕೊಟ್ಟಿಲ್ಲ ಅಂದ್ರೆ ನಾವು ರಿಯಲ್ ನಂಬರ್ಸ್, ರಿಯಲ್ ನಂಬರ್ಸ್ ಅಂದ್ರೆ ವಾಸ್ತವ ಸಂಖ್ಯೆಗಳು. ವಾಸ್ತವ ಸಂಖ್ಯೆಗಳೊಳಗೆ ರಿಯಲ್ ನಂಬರ್ಸ್ ಅಂತ ಕೊಟ್ಟಿದ್ದೀವಿ. ವಾಸ್ತವ ಸಂಖ್ಯೆ ಅಂದ್ರೆ ಏನು? ಈಗೇನು ನಮಗೆ ಭಾಗಲಬ್ಧ ಸಂಖ್ಯೆಗಳು ಗೊತ್ತಾದವು. ಇನ್ನು ಅಭಾಗಲಬ್ಧ ಸಂಖ್ಯೆಗಳಂತ ಬರ್ತಾವೆ. ಅಭಾಗಲಬ್ಧ ಸಂಖ್ಯೆಗಳಂದ್ರ numbers we cannot express in the form of P by Q. ಯಾವ ಸಂಖ್ಯೆಗಳನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಕ್ಕೆ ಸಾಧ್ಯ ಇಲ್ಲ ಅಂತ ನಂಬರಿಗೆ ನಾವು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಅಂತ ನಂಬರ್ಸ್ ಇದಾವೆ. ಒಟ್ಟಾರೆ ಭಾಗಲಬ್ಧ ಸಂಖ್ಯೆಯೊಳಗ ನಾಲ್ಕು ಇದಾವು, ಅಭಾಗಲಬ್ಧ ಸಂಖ್ಯೆಗಳು ಬೇರೆ ಇದಾವು. ಎಲ್ಲಾ ಭಾಗಲಬ್ಧ ಸಂಖ್ಯೆ, ಎಲ್ಲಾ ಅಭಾಗಲಬ್ಧ ಸಂಖ್ಯೆ ಎಲ್ಲ ಕೂಡಿ ಒಂದು ರೂಮ್ ಒಳಗೆ ಹಾಕಿದ್ರೆ ಆ ರೂಮ್ಗೆ ಏನು ಹೆಸರು ಕೊಡ್ಬೋದು ಅಂದ್ರೆ ವಾಸ್ತವ ಸಂಖ್ಯೆಗಳಂತ ಕೊಡ್ಬೋದು. ಒಂದು ವಾಸ್ತವ ಸಂಖ್ಯೆ ಅಂದ್ರೆ ಏನು? ಎಲ್ಲಾ ಭಾಗಲಬ್ಧ ಸಂಖ್ಯೆ, ಎಲ್ಲಾ ಅಭಾಗಲಬ್ಧ ಸಂಖ್ಯೆ, ಇವಕ್ಕೆ ನಾವು ವಾಸ್ತವ ಸಂಖ್ಯೆಗಳಂತ ಕರಿತೀವಿ. ವಾಸ್ತವ ಸಂಖ್ಯೆಗಳಿಗೆ ನಾವು ಕ್ಯಾಪಿಟಲ್ ಆರ್ ಅನ್ನುವಂಥ ಸಂಕೇತ ಕೊಟ್ಟಿರೋದ್ರಿಂದ ನಾವು ಭಾಗಲಬ್ಧ ಸಂಖ್ಯೆಗೆ ಆರ್ ಅನ್ನೋ ಸಂಕೇತ ಕೊಟ್ಟಿಲ್ಲ. ಕ್ಯೂ ಅಂದ್ರೆ ಕೋಶಂಟ್, ಕೋಶಂಟ್ ಅಂದ್ರೆ ಕೂಡ ಭಾಗಲಬ್ಧ, ಆದ್ದರಿಂದ ಕ್ಯೂ ಅಕ್ಷರ ಕೊಟ್ಟಿದ್ದಾರೆ. ಈಗ ನೀವು ಸೈನ್ಸ್ ಒಳಗ ಒಂದಿಷ್ಟು ಸಂಕೇತಗಳು ಕೊಡ್ತಿರಲ್ಲ, ಪೊಟ್ಯಾಸಿಯಂಗೆ ಕೆ ಅಂತ ಕೊಟ್ಟಿದ್ರಿ, ಪಿ ಕೊಡ್ಬೇಕಲ್ಲ, ಪಿ ದಿಂದ ಸ್ಟಾರ್ಟ್ ಆಗುತ್ತಾ. ಪಿ ಯಾಕೆ ಕೊಟ್ಟಿಲ್ಲ ಅಂದ್ರೆ ರಂಜಕ ಕೊಟ್ಟಿರಲ್ಲಿ ಪಿನ, ಫಾಸ್ಫರಸ್. ಒಂದೇ ಸಂಕೇತನ ಎರಡು ಮೂರು ಇದಕ್ಕೆ ಕೊಡಕ್ ಬರೋದಿಲ್ಲ, ಹಾಗಾಗಿ ಕೆ ಪೊಟ್ಯಾಸಿಯಂ ಕೊಟ್ಟಿದ್ದಾರೆ, ರಂಜಕವನ್ನು ಪಿ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಕ್ಯಾಪಿಟಲ್ ಆರ್ ಅನ್ನ ಆಲ್ರೆಡಿ ವಾಸ್ತವ ಸಂಖ್ಯೆ ಕೊಟ್ಟಿರೋದ್ರಿಂದ ಭಾಗಲಬ್ಧ ಸಂಖ್ಯೆಗಳಿಗೆ ಕ್ಯಾಪಿಟಲ್ ಕ್ಯೂ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲಾ ಗಣಗಳ ಸಂಕೇತ ಗೊತ್ತಿರ್ಬೇಕು. ಸ್ವಾಭಾವಿಕ ಸಂಖ್ಯೆ ಗಣ ಸಂಕೇತ ಎನ್, ಡಬ್ಲ್ಯೂ, ಜೆಡ್, ಕ್ಯೂ. ನಮಗೆ ಸ್ವಾಭಾವಿಕ ಸಂಖ್ಯೆಗಳಂದ್ರೆ ಏನು ಗೊತ್ತಾಯ್ತು, ಪೂರ್ಣ ಸಂಖ್ಯೆಗಳು ಗೊತ್ತಾಯ್ತು, ಪೂರ್ಣಾಂಕಗಳು ಗೊತ್ತಾಯ್ತು, ಭಾಗಲಬ್ಧ ಸಂಖ್ಯೆ ಅಂತ ಗೊತ್ತಾಯ್ತು, ಭಾಗಲಬ್ಧ ಸಂಖ್ಯೆಗಳ ಡೆಫಿನೇಷನ್ ಕೂಡ ಗೊತ್ತಾಯ್ತು. ಒಟ್ಟಾರೆ ಈ ನಾಲ್ಕು ಗಣ ಸೇರಿ ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಟೆಕ್ಸ್ಟ್ ಬುಕ್ ಒಳಗ ಜಸ್ಟ್ ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು, ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ ಇಷ್ಟ ಐತಿ. ಆ ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ ಬಗ್ಗೆ ತಿಳ್ಕೊಂಡ್ಬಿಟ್ರೆ ಇದು CONTENT ಮುಗೀತು ಅಷ್ಟೇ. ಆವೃತ್ತತೆ ಅಂದ್ರೆ ಏನು, ಸಹವರ್ತನೀಯತೆ ಅಂದ್ರೆ ಏನು, ಪರಿವರ್ತನೀಯತೆ ಅಂದ್ರೆ ಏನು, ವಿತರಣಾ ನಿಯಮ ಅಂದ್ರೆ ಏನು, ಸಂಕಲನದ ಅನಂತಾಂಶ, ಗುಣಾಕಾರದ ಅನಂತಾಂಶ, ವಿಲೋಮಾಂಶ, ಗುಣಾಕಾರದ ವಿಲೋಮಾಂಶ. ಇವಿಷ್ಟು ಅದು ಭಾಳ ಸಿಂಪಲ್ ಅದು. ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣ ಭಾಳ ಇಂಟ್ರೆಸ್ಟಿಂಗ್ ಆಗಿದವು. ಪ್ರಶ್ನೆ ಹೆಂಗೆ ಕೇಳ್ಬೋದು ನೋಡ್ರಿ. A number which can be expressed as p by q, where p and q are integers and q is not equal to zero. ಅಂದ್ರೆ ಯಾವ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯ ಇದೆ, ಅದು ಯಾವ ಸಂಖ್ಯೆಗಳಂತ ಕರಿತೇವೆ ನಾವು. ಇಲ್ಲಿ ಕೆಳಗೆ ಆಪ್ಷನ್ಸ್ ಸ್ವಾಭಾವಿಕ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು, ಪೂರ್ಣಾಂಕಗಳು, ಭಾಗಲಬ್ಧ ಸಂಖ್ಯೆಗಳು. ಸರಿಯಾದ ಉತ್ತರ ಭಾಗಲಬ್ಧ ಸಂಖ್ಯೆಗಳು. ಈಗ ಹೇಳಿದ ಮೇಲೆ ಪ್ರಶ್ನೆ ಈ ತರ ಕೇಳ್ಬೋದು. ಎಣಿಕೆ ಬಳಸುವಂತ ಸಂಖ್ಯೆಗಳನ್ನ ಏನಂತ ಕರೀತಾರೆ? ಸ್ವಾಭಾವಿಕ ಸಂಖ್ಯೆಗಳಂತ ಕರಿತೇವೆ. ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತ ಏನು? Capital N. ಸ್ವಾಭಾವಿಕ ಸಂಖ್ಯೆಗಳ ಗಣಕ್ಕೆ ಸೊನ್ನೆಯನ್ನು ಸೇರಿಸಿದಾಗ ಯಾವ ಗಣ ಉಂಟಾಗ್ತತಿ? ಪೂರ್ಣ ಸಂಖ್ಯೆಗಳ ಗಣ ಉಂಟಾಗ್ತತಿ. ಎಲ್ಲ ಧನ ಪೂರ್ಣಾಂಕಗಳು, ಎಲ್ಲ ಋಣ ಪೂರ್ಣಾಂಕಗಳು ಮತ್ತು ಸೊನ್ನೆಯನ್ನು ಒಳಗೊಂಡಂತ ಗಣಕ್ಕೆ ಏನಂತ ಕರಿತೇವೆ ನಾವು? ಪೂರ್ಣಾಂಕಗಳ ಗಣ ಅಂತ ಕರಿತೀವಿ. ಪೂರ್ಣಾಂಕಗಳ ಗಣದ ಸಂಕೇತ ಜೆಡ್. ಇವಿಷ್ಟು ಅಂಶ ಗಮನದಲ್ಲಿ ಇಟ್ಕೋರಿ. ಮುಂದಿನ ವಿಡಿಯೋದಲ್ಲಿ ನಾವು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಭಾಗಲಬ್ಧ ಸಂಖ್ಯೆಗಳ ಗುಣಲಕ್ಷಣಗಳ ಬಗ್ಗೆ ಚರ್ಚೆ ಮಾಡೋಣ. ಅದರ ಬೇಸ್ ಮೇಲೆ ಒಂದು ಉದಾಹರಣೆ ಕೊಟ್ಟಿರ್ತಾರ. ಆ ಉದಾಹರಣೆಯನ್ನು ನಾವು ಗಮನಿಸಿ ಭಾಗಲಬ್ಧ ಸಂಖ್ಯೆಗಳ ಯಾವ ಗುಣಲಕ್ಷಣವನ್ನು ಹೋಲ್ತೈತಿ ಅಂತೇಳಿ ನಾವು ಫೈಂಡ್ ಔಟ್ ಮಾಡಿ ಉತ್ತರ ಗುರುತಿಸೋದಿರ್ತೈತಿ. ಭಾಳ ಚೆನ್ನಾಗಿದೆ. ಒಂದಿಷ್ಟು ಬಹು ಆಯ್ಕೆ ಪ್ರಶ್ನೆ ಜೊತೆಗೆ ಗುಣಲಕ್ಷಣ ಕೂಡ ಚರ್ಚೆ ಮಾಡೋಣ. ಇಲ್ಲಿಗೆ ಈ ತರಗತಿ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.